ಸಾರ್ವಜನಿಕರಿಗೆ ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗದೆ ತ್ವರಿತಗತಿಯಲ್ಲಿ ಮಾಡಿಕೊಡುವಂತೆ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್ ರವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲು ಸ್ವೀಕಾರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿಳಂಬವಿಲ್ಲದೆ ದೊರಕಿಸಿಕೊಡಲು ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಸಾರ್ವಜನಿಕರ ಕೆಲಸಗಳನ್ನು ಸಕಾಲದಲ್ಲಿ ಮಾಡಿಕೊಡಬೇಕು. ಜನರಿಂದ ದೂರುಗಳು ಬಂದರೆ ನಿಮ್ಮ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇದನ್ನು ಎಲ್ಲ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ನಿಷ್ಠೆಯಿಂದ ನಿರ್ವಹಿಸಬೇಕೆಂದರು. ಲೋಕಾಯುಕ್ತ ಇಲಾಖೆಯ ಕುಂದುಕೊರತೆಗಳ ಸಭೆಯಲ್ಲಿ ಸಾರ್ವಜನಿಕರು ಕಂದಾಯ ಇಲಾಖೆ ವಿರುದ್ಧ 19, ತಾಲೂಕು ಪಂಚಾಯಿತಿ ವಿರುದ್ಧ 12 ಸೇರಿ ಅಬಕಾರಿ ಇಲಾಖೆ, ಆರೋಗ್ಯ, ಶಿಕ್ಷಣ, ನಗರಸಭೆ, ತೋಟಗಾರಿಕೆ, ಬೆಸ್ಕಾಂ, ಜಿಲ್ಲಾ ಪಂಚಾಯಿತಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ಲಿಖಿತ ಮೂಲಕ 40ಕ್ಕೂ ಹೆಚ್ಚು ದೂರುಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ DYSP P Veerendra Kumar, inspector Mohan NH, Shivaprasad, Arun Kumar, Manjula, Ramesh, Gurumurthy, Devaraj, Molappa Mogemore, taluk panchayat EO Anand, ಪೌರಾಯುಕ್ತ ಜೆಎನ್ ಚಲಪತಿ, ಉಪ ತಹಸೀಲ್ದಾರ್ ರಾಜೇಂದ್ರ, ರೆವಿನ್ಯೂ ಇನ್ಸ್ಪೆಕ್ಟರ್ ಗೋಕುಲ್, ಅಬ್ದುಲ್ ಖಾದರ್, ನರಸಿಂಹಮೂರ್ತಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಇದೇ ಫಸ್ಟ್.
ಇದೇ ಫಸ್ಟು, ನಾನು ಯಾವ ಊರಿಗೂ ಹೋಗಿಲ್ಲ.
ಹಾಂ.
ಇಲ್ಲಿಗೆ ಬರ್ತಾ ಇರೋದು. ಪಂಚಾಯತ್ಗೆ ಹೋಗಿದೆ, ಪಂಚಾಯತಿನಿಂದ ಇಲ್ಲಿ ಇವಾಗ ಇವತ್ತು.
ಆಯ್ತಮ್ಮ, ಆಯ್ತಮ್ಮ, ಆಯ್ತು. ನಾನು ತಾಲೂಕು ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರಮ್ಮ.
ಧನ್ಯವಾದಗಳು ಸರ್.
39 ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಸೊ ಇದಕ್ಕಿಂತ ಮುಂಚೆ ನಾವು ಏನು ಕೇಳಲ್ಪಟ್ಟಂಗೆ ಬರೀ ನ್ಯೂಸ್ ಪೇಪರಲ್ಲಿ ಅಷ್ಟೇ ಇದ್ರ ಬಗ್ಗೆ ಮಾಹಿತಿ ಬರ್ತದೆ ಅಂತ ಹೇಳ್ಕೊಂಡು ಎಲ್ಲರೂ ಹೇಳ್ತಾ ಇದ್ರು. ಹಾಗಾಗಿ ಎಲ್ಲರಿಗೂ ಕಮ್ಯುನಿಕೇಶನ್ ಆಗ್ತಾ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕಾಗಿ ನಾವು ನಮ್ಮ ತಾಲೂಕು ಆಡಳಿತಕ್ಕೆ ವಿನಂತಿಸ್ಕೊಂಡ್ವಿ. ಏನಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮಗಳಲ್ಲಿ ಮತ್ತು ಈ ಚಿಂತಾಮಣಿ ನಗರದಲ್ಲಿ ವಾರ್ಡ್ಗಳ ಮಟ್ಟದಲ್ಲಿ ನಾವು ಅನೌನ್ಸ್ ಮಾಡಬೇಕು, ನಾವು ಈ ರೀತಿ ಸಭೆಯನ್ನು ಹಮ್ಮಿಕೋತಾ ಇದೀವಿ ಅಂತ ಅಂದರೆ ಪ್ರತಿಯೊಬ್ಬ ನಾಗರಿಕರು ಸಹಿತ ಇದು ಮಾಹಿತಿ ಬರಬೇಕು. ಆದಷ್ಟು ಇದೊಂದು ಅವರಿಗೆ ಮಾಹಿತಿ ತಲುಪಿಸಿದರೆ ಅವ್ರದ್ದು ಏನು ಅಹವಾಲು ಇರ್ತವೆ ಅವ್ರನ್ನ ನಮ್ಮ ಮುಂದೆ ಹೇಳಿಕೊಂಡಲ್ಲಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅದನ್ನು ಪ್ರಚಾರ ಮಾಡಲಾಯಿತು. ಆ ಒಂದು ಪರಿಣಾಮಕ್ಕೆ ಇವತ್ತೊಂದು 39 ಬಂದಿದೆ, ಅರ್ಜಿಗಳು ಬಂದಿದ್ದಾವೆ. ಮಹಿಳಾ ಅಮ್ಮ ನೀವೊಂದು ಬಂದಿದ್ರ 40, ಇವ್ರದೊಂದು ನೋಡಿದರೆ 40 ಆಗ್ಬೋದು ತಗೊಳ್ಳಿ. ಸೊ ಇದರಲ್ಲಿ ತಹಶೀಲ್ದಾರ್ ಅವ್ರದ್ದು 18 ಬಂದಿದೆ, ತಾಲೂಕು ಪಂಚಾಯತಿದು 12 ಬಂದಿದೆ, ಆಮೇಲೆ ಬೆಸ್ಕಾಮ್ದು ಒಂದು, PDO ಅವ್ರದ್ದು, PDO ಅಂದರೆ ಅದೇ ತಾಲೂಕು ಪಂಚಾಯತ್ ಇದೆ, ಮತ್ತು AC ಅವ್ರದ್ದು ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಒಂದು, KSRTC ಅವ್ರದ್ದು ಒಂದು, ನಗರಸಭೆಗೆ ಒಂದು, ಆಮೇಲೆ ಅಬಕಾರಿ ಇಲಾಖೆ ಒಂದು, ARDO ಒಂದು, ಆರೋಗ್ಯ ಇಲಾಖೆ ಒಂದು, ಈ ರೀತಿ 39 ಬಂದಿದೆ.
ಕೂತ್ಕೊಳ್ಳಿ ಮತ್ತೆ ಕೊಡ್ತಾರೆ.
ಇನ್ನೊಂದು ತಾಯಿಯವರೊಂದು ಬಂದಿದ್ದಾರೆ. ಇದು ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು?
ಎಲ್ಲೇ ಮನೆದು?
ಗಂಗಾನಹಳ್ಳಿ.
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತಿ. ಆಯ್ತು.
ಸರಿ
ಟೋಟಲ್ 40 ಅರ್ಜಿಗಳು ಇವತ್ತು ಸ್ವೀಕೃತಗೊಂಡಿವೆ. ಸೊ ಇದರ ಕುರಿತಾಗಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೂ ಸಹಿತ ನಾವು ಅದನ್ನು ಫಾರ್ವರ್ಡ್ ಮಾಡಿ ಅವರಿಗೆ ಒಂದು ಟೈಮ್ ಬೌಂಡನ್ನು ನಾವು ಫಿಕ್ಸ್ ಮಾಡಿದ್ದೀವಿ. ಸೊ ಕೆಲವೊಂದಿಷ್ಟು ಇಲ್ಲೇ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರೊಂದಿಗೆ ನನ್ನ ತಮಗೆ ಪರ್ಸನಲಿ ವಿನಂತಿ ಏನಂತ ಹೇಳಿದ್ರೆ, ಸೊ ನಮಗೆ ಇಲ್ಲಿ ಇರುವಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನೀವು ನಮಗೆ ಕೊಟ್ಟಲ್ಲಿ ಅದಕ್ಕೆ ಅಂತ ಒಂದು ಮೀಡಿಯಾ ಗ್ರೂಪೇ ಮಾಡಿದ್ದೀವಿ ನಾವೀಗ.
ಇವತ್ತು ತಾವು ಬರಂಗಿದ್ರೆ ನಿನ್ನೆ ಸಂಜೆ 5 ಗಂಟೆಗೆ ಮೆಸೇಜ್ ಹಾಕ್ತಾರೆ. ಸಾಮಾನ್ಯ ಜನರಿಗೆ ಎಷ್ಟು ಮಾತ್ರ ಗೊತ್ತಾಗುತ್ತೆ? ನಮಗೆ ನಿನ್ನೆ ಸಂಜೆ
ಇಲ್ಲ ಇಲ್ಲ, ಇದಕ್ಕೆ ನಾನು ಅದಕ್ಕೆ ನಾನು ಹೇಳ್ತಾ ಇರೋದು, ನಿನ್ನೆ 5 ಗಂಟೆಗೆಲ್ಲ ಸುಮಾರು ಇದರಿಂದ ನಾವು ಅದನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ಮತ್ತು 3 ದಿನದಿಂದ ಹಿಂದೆನೇ ಎಲ್ಲ ನ್ಯೂಸ್ ಪೇಪರಲ್ಲಿ ಬಂದಿದ್ದ ಬಗ್ಗೆ ನನಗೆ ಅಕ್ನಾಲಜ್ಮೆಂಟ್ ಬಂದಿದೆ. ನೀವು ನನಗೆ ಗೊತ್ತಿಲ್ಲ ತಮಗೆ ನಿನ್ನೆ
ಕೇಳಿ, ನಮ್ಮ ಎಲ್ಲರೂ ಇಲ್ಲೇ ಇದ್ದಾರಲ್ವ?
ಯಾವುದು
ಪತ್ರಕರ್ತರಿಗೆ ನೆನ್ನೆನೆ ಸರ್
ನಿನ್ನೆ ಸಂಜೆ 5 ಗಂಟೆಗೆ ಮೆಸೇಜ್
ನಿನ್ನೆ 5 ಗಂಟೆ.
ನಿನ್ನೆ 5 ಗಂಟೆ ಆಯ್ತು.
ಹಾಕ್ತಾರೆ ತಹಶೀಲ್ದಾರ್
ಯಾರು ಹಾಕಿದ್ದಾರೆ ಮೆಸೇಜ್ನ?
ತಾಲೂಕ್ ಪಂಚಾಯತಿ ಕಡೆಯಿಂದ.
ಆಫೀಸಿಂದ.
ತಹಸೀಲ್ದಾರ್ ಆಫೀಸಿಂದ.
ಹೌದು.
ತಹಸೀಲ್ದಾರ್ ಆಫೀಸಿಂದ ತಮಗೆ ನಿನ್ನೆ ಮೆಸೇಜ್ ಹಾಕಿದ್ರಂತಲ್ಲ ಅವರಿಗೆ. ಮತ್ತೆ ಮೊದಲೇ ಹಾಕಿ ಅದಕ್ಕಿಂತ ನಾವೀಗ ಲೋಕಾಯುಕ್ತ ಆ್ಯಂಡ್ ಮೀಡಿಯಾ ಅಂತ ಒಂದು ಗ್ರೂಪ್ ಮಾಡಿದ್ದೀವಿ. ಮಾಡಿ ನಾನು ಬಂದ ಮೇಲೆ ಒಂದು ವಾರ ಆಯಿತು ಮಾಡಿ. ಅದಕ್ಕೆ ಇವತ್ತು ನಿಮ್ಮದೆಲ್ಲ ಫೋನ್ ನಂಬರ್ಗಳೆಲ್ಲ ನಮ್ಮ ಗುರು ಅಂತೇಳಿ ಅವರು ಇವರಿದ್ದಾರೆ, ಅವ್ರಿಗೆಲ್ಲ ಸಂಗ್ರಹ ಮಾಡಲಿಕ್ಕೆ ನಾನು ಹೇಳಿದ್ದು. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅದನ್ನು ತೊಗೊಂಡಾಗಿದೆ. ನಿಮ್ಮದು ಸಹಿತ ಈಗ ಸಿಗ್ತಾರೆ ಅಂದರೆ ನೆಕ್ಸ್ಟ್ ಮೂಮೆಂಟಲ್ಲಿ ಪ್ರತಿಯೊಂದಕ್ಕೂ ನಾವು ನಿಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗುತ್ತೆ. ಮತ್ತು ನೀವು ಏನಾದರೂ ಮಾಹಿತಿಗಳಿದ್ದರೆ ದಯವಿಟ್ಟು ನಮಗೆ ಡೈರೆಕ್ಟಾಗಿ ಮಾತಾಡಿ, ಡೈರೆಕ್ಟಾಗಿ ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಲ್ಲಿ ನಾವು ಅದನ್ನು ಹಂಚ್ಕೊಳ್ಳಿಕ್ಕೆ ಆಗುತ್ತೆ. ಇದು ಮೊದಲನೇ ಪ್ರಯತ್ನ ನಾವು. ಯಾಕಂದರೆ ಇಲ್ಲಿವರೆಗೆ ಬರೀ 10, 12 ಅಷ್ಟೇ ಅರ್ಜಿಗಳು ಬರ್ತಾ ಇತ್ತಂತೆ. ಇವತ್ತು ನೀವು ನೋಡಿದ್ರಿ, ನಾವು ಕೆಲವೊಂದಿಷ್ಟು ಪ್ರಚಾರ ಮಾಡಿದ್ದಕ್ಕೆ 40 ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರ್ತವೆ. ನಿಮ್ಮೆಲ್ಲ ಸಹಕಾರದೊಂದಿಗೆ ನೀವೆಲ್ಲ ಅದಕ್ಕೆ ಪ್ರಚಾರ ಕೊಟ್ಟಲ್ಲಿ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ಅದಕ್ಕೆ ಪರಿಹಾರವನ್ನು ಬರೀ ಅರ್ಜಿಗಳನ್ನು ಸ್ವೀಕಾರ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಪರಿಹಾರವನ್ನು ಸಹಿತ ಕಂಡುಕೊಂಡು ಯಾರು ತಪ್ಪು ಮಾಡಿದಂಥ ಅಧಿಕಾರಿಗಳು, ಯಾಕಂದರೆ ನಮ್ಮದು ಕ್ಷೇತ್ರ ಇರೋದು ತಪ್ಪು ಮಾಡಿದಂಥ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕೆ ಅಂತ ಇರೋದು ಮತ್ತು ಅದನ್ನು ಸರಿ ಮಾಡಿ ಅವರಿಗೆ ಸೇವೆಯನ್ನು ಸಲ್ಲಿಸುವಂಥದ್ದು ಯಾರಿಗೆ? ನಾಗರಿಕರಿಗೆ. ಸೊ ಕಾರಣ ನಮ್ಮದು ನಿಮ್ಮಲ್ಲಿ ವಿನಂತಿ ಏನಂತಂದರೆ, ನೀವು ಸಹಿತ ನಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಇರಿ. ಇಲ್ಲಿ ಆದಂತಹ ಏನು ತಪ್ಪುಗಳಿರ್ತವೆ ಅಧಿಕಾರಿಗಳಿಂದ, ಅಂಥ ಮಾಹಿತಿನ ನಮಗೆ ಕೊಟ್ಟಲ್ಲಿ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳೋದಾಗಲಿ, ಅದಕ್ಕೆ ಪರಿಹಾರವನ್ನು ನಾವು ಸೂಚಿಸೋದಾಗಲಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದೊಂದು ತಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ಈ ಸಮಯದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮುಂದೆ ಸಹಿತ ಜೊತೆಯಾಗಿ ನಾವು ಕೆಲಸ ಮಾಡಿ ಒಂದು ಸಮಾಜ ಸೇವೆ ಮಾಡುವಲ್ಲಿ ಒಂದು ಸುಭದ್ರವಾದಂತಹ ಏನು ನಮ್ಮ ಸಂವಿಧಾನ ಅಂತ ಏನಿದೆ, ಸೊ ಅದನ್ನು ನಾವು ಜಾರಿಗೊಳಿಸುವಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನ ಮಾಡೋಣ ಅಂತ ಹೇಳ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
ಅರ್ಜಿಗಳು ನಿಮ್ಮಲ್ಲಿ ಬಾಕಿ ಇದ್ದಾವೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಗಣೇಶ್ ಅನ್ನೋರು ಹಾಕಿರೋದು. ಇವತ್ತಿನವರೆಗೂ ಅದಕ್ಕೆ ಸಮಸ್ಯೆ ಪರಿಹಾರ ಸಿಕ್ಕಿಲ್ಲ.
ನೀವು ಅದನ್ನ ನಾಲೆಜ್ ತೊಗೊಂಬನ್ನಿ, ತೊಗೊಂಬಂದು ಅದಕ್ಕೆ ಅಂತ ನಾನು ಹೇಳಿದ್ದು.
6 ತಿಂಗಳಾಯ್ತು ಹಾಕಿ.
ಈಗ ಯಾಕೆ ನಿಮ್ಮ ಜೊತೆ ನಾವು ನಂಬರ್ಗಳನ್ನು ಶೇರ್ ಮಾಡ್ತಾ ಇದ್ದೀವಿ, ಯಾಕೆ ನಾವು ಗ್ರೂಪ್ ಮಾಡ್ತಾ ಇದೀವಿ ಅಂತಂದರೆ because of that. So ಅದಕ್ಕೆ ನೀವು ನಮ್ಮ ಜೊತೆ ಹಂಚ್ಕೊಂಡಲ್ಲಿ, ಯಾವ ವಿಚಾರಗಳನ್ನ ಹಂಚ್ಕೊಂಡಲ್ಲಿ ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡೋದು. ನಾವು ಸಡನ್ ಆಗಿ ಪರಿಹಾರನ ಕೊಟ್ಬಿಡ್ತೀವಿ ಅಂತ ಅದನ್ನು ಒಂದು ಮಾತು ಹೇಳ್ತೇನೆ ನಾನು ನಿಮಗೆ. ಈಗ ನಾವು ಇರೋದು ಇಲ್ಲಿ ಎರ್ರಿಂಗ್ ಆಫೀಸರ್ಸ್, ಯಾರು ತಪ್ಪು ಮಾಡಿರ್ತಾರೆ ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ನಾವು ರೆಕಮೆಂಡೇಶನ್ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಕಳಿಸುವಂಥದ್ದು. ಅರ್ಥ ಆಯ್ತಲ್ಲ? ನಾವು ಆ್ಯಕ್ಷನ್ ತಗೊಳ್ಳಿಕ್ಕೆ ನಮಗೇನು ಪವರ್ಸ್ ಇಲ್ಲ. ಬಟ್ ನಾವು ನಮ್ಮ ಜಿಲ್ಲಾ ಹಂತದಲ್ಲಿ ಅದನ್ನು ಸಮಸ್ಯೆಗಳನ್ನು ತಗೊಂಡು ಯಾರು ಮಾಡಿರ್ತಾರೆ, ಯಾರು ತಪ್ಪು ಮಾಡಿರ್ತಾರೆ, ಆ ತಪ್ಪುಗಳನ್ನು ಹಿರಿಯ ಅಧಿಕಾರಿಗಳೇ ಕಳಿಸೋದು ಒಂದು. ನಮಗೆ ಗೊತ್ತಿಲ್ಲದಂಥ ವಿಚಾರಗಳನ್ನ ನಿಮ್ಮಿಂದ ನಾವು ಶೇರ್ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ನಿಮ್ಮ ಸಹಾಯನ ನಾನು ಕೇಳ್ತಾ ಇರೋದು. ಯಾಕಂದರೆ ಗ್ರೌಂಡ್ ಲೆವೆಲಲ್ಲಿ ನೀವು ಇಲ್ಲಿ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀರಿ, ನಿಮ್ಮಿಂದ ಮಾಹಿತಿ ಬಂದರೆ ಮಾತ್ರ ನಾವು ಮಾಡೋಕ್ಕಾಗೋದು. ಅದಕ್ಕೆ ನಾವು ನಿಮ್ಮ ಹತ್ರ ಕೇಳ್ತಾ ಇರೋದು. ನೀವು ಕೊಡಲಿಲ್ಲ ಅಂದ್ರೆ ನಮ್ಗೆ ಮಾಹಿತಿ, ನಾವಂತೂ ಇದು ಸರ್ವಜ್ಞ ಅಂತೂ ಅಲ್ಲ.
ನಿಜಾನೇ, ಯಾರು ಸರ್ವಜ್ಞ?
ನಿಮ್ಮಂಥ ಮಾಹಿತಿದಾರ ನಮಗೆ ಕೊಟ್ಟಲ್ಲಿ ನಾವು ಅದನ್ನು ಅದ್ರ ಬಗ್ಗೆ ವೆರಿಫೈ ಮಾಡಲಿಕ್ಕೆ ಆಗುತ್ತೆ. ಅದನ್ನು ನಾವು ಕೇಳ್ತಾ ಇರೋದು. ಆ ಭಾವನೆ ಇದೆ, ಆ ಭಾವನೆಗಳನ್ನು ಆ ರೀತಿಯಂಥ ಭಾವನೆಗಳು ಏನು ಬರೀ ಪೋಸ್ಟ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಭಾವನೆ ಇರ್ಬೋದು. ಅದನ್ನು ಕಡಿಮೆ ಮಾಡಬೇಕು ಅನ್ನೋದು ಉದ್ದೇಶದಿಂದ.
ನಾವು ಜನರ ಮಧ್ಯೆ ಇರೋದ್ರಿಂದ ಜನರಲ್ಲಿ ಇರ್ತಕ್ಕಂಥ ಅಭಿಪ್ರಾಯ ನಾವು ಸಂಗ್ರಹ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಎಸ್, ಅದನ್ನೇ ನಾವು ಈಗ ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ. ಆ ರೀತಿಯಾದಂಥ ಏನೋ ಭಾವನೆ ಇದ್ದಿರ್ಬೋದು, ಸಾಧ್ಯತೆಗಳಿದ್ದಾವೆ. ಅದನ್ನು ನಾವು ಕಡಿಮೆ ಮಾಡುವಂಥ ಭಾವನೆ ಹೊಡೆದೋಡ್ಸಕ್ಕೆ ಅಂತ ಏನು ಕ್ರಮ ಆಗಬೇಕು? ಯಾಕಂದ್ರೆ ನಮ್ಮದೇ ಆದಂಥ ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕಾಗುತ್ತೆ. ಪ್ರತಿಯೊಂದಕ್ಕೊಂದು ನಿಯಮಗಳಿದ್ದಾವೆ, ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ.
ಯಾಕೆಂದ್ರೆ ಈ ಹಿಂದೆನೆ ತಮ್ಮ ಲೋಕಾಯುಕ್ತಕ್ಕೆ ಹಲ್ಕಿತ್ತಾಗ ಒಂದು ಮೂಲೆಯಲ್ಲಿ ಕುಂಡ್ರಿಸಿದ್ರು.
ಅದನ್ನು ಬಿಡಿ, ನಾವು ಆ ಬಗ್ಗೆ ನಾವು ಮಾತಾಡಕ್ಕೆ.
ಯಾವುದೇ ಕಚೇರಿಗೆ ವಿಸಿಟ್ ಮಾಡೋದಿಲ್ಲ, ಅಲ್ಲಿ ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ, ಯಾರಿಲ್ಲ, ಯಾರು ಆಬ್ಸೆಂಟ್ ಆಗಿದ್ದಾರೆ ಅನ್ನೋದನ್ನು ಗಮನಿಸೋದಿಲ್ಲ, ಅಥವಾ ಒಂದು ಹಾಸ್ಟೆಲ್ಗೆ ಹೋಗೋದಿಲ್ಲ, ಅಥವಾ ಒಂದು ಹಾಸ್ಪಿಟ್ಲ್ಗೆ ಹೋಗೋದಿಲ್ಲ. ಸುಮ್ಮನೆ ಬಂದು ಇಲ್ಲಿ ಹೋಗೋದ್ರಿಂದ ಯಾರು ಉಪಯೋಗ ಆಗುತ್ತೆ, ಏನು ಉಪಯೋಗ ಆಗುತ್ತೆ?
ನೋಡೋಣ ಮುಂದಿನ ದಿನಗಳಲ್ಲಿ. ಅದನ್ನ ನಾವು ಹೇಳಿ ಮಾಡೋದಲ್ಲ, ಅದು ಸರ್ಪ್ರೈಸ್ ಆಗಿ ಮಾಡ್ಬೇಕಾಗುತ್ತೆ.
ಅದು
ಈಗೇನು ವಿಸಿಟ್ ಕೊಟ್ಟೊಡನೆ ಅಲ್ಲೇನಾಗ್ತದೆ, ಎಲ್ಲನೂ ನೋಡೋಕ್ಕೆ ಹೊರಗಡೆ ಸರಿ ಕಾಣ್ಬೋದು. ಬಟ್ ನೀವು ನಮಗೆ ಇನ್ಪುಟ್, ಈಗ ಇವ್ರು ಕೊಟ್ಟರು, ಕೆಲವೊಂದಿಷ್ಟು ಇನ್ಪುಟ್ ಕೊಟ್ಟರು. ಆ ಇನ್ಪುಟ್ಗಳು ನಮಗೆ, ನಾವು ನಿಮ್ಮ ಹತ್ರ ಕೇಳೋದು ನಿಮಗೆ ಇನ್ಪುಟ್ ಕೊಡಿ ಅಂತ. ನೀವು ನಮ್ಮ ಜೊತೆ ಶೇರ್ ಮಾಡಿದರೆ we can work on it. ಈಗ ಹಿಂಗಾಗಿದೆ ಅಂದ್ರೆ ಟಕ್ಕಂತ ಹೋದ್ರೆ ನೀವು ನಮಗೇನು ಕಾಣದೇ ಇರ್ಬೋದು. ನೀವು ಅದು ಇನ್ಪುಟ್ ನಮಗೆ ಕೊಟ್ಟರೆ ಅದ್ರ ಮೇಲೆ ನಾವು ಹೋಮ್ವರ್ಕ್ನ ಮಾಡಲಿಕ್ಕೆ ಆಗುತ್ತೆ. We can do effective work. ಅರ್ಥ ಆಯ್ತಲ್ಲ? So that.